ಕೂಲಿ ಹೋಯ್ತು, ಮನೆಗೆ ಹಸಕರ ಬಿಟ್ಟು ಬರ್ತೀರಾ, ಹುಲ್ಲು ಅವು ಹಾಕೋದು ಬಹಳ ಕಷ್ಟ. ಜಾನುವಾರುಗಳು ಇದ್ರೆ ಬಿಟ್ಟು ಬರೋಕ್ಕಂತೂ ಆಗಲ್ಲ, ಯಾವುದೇ ನೆಂಟರ ಮನೆಗೂ ಹಬ್ಬಕ್ಕೂ ಹೋಗೋಕ್ಕಾಗಲ್ಲ. ಈ ರೀತಿ ಇರುವಾಗ ಒಂದು ಫಿಕ್ಸು ಅವತ್ತೆಲ್ಲ ಸಿಕ್ಕೋಗ್ಬಿಡ್ತಾರೆ ಎಲ್ಲ. ಇಲ್ಲಿ ಬಂದಾಗ ಒಂದು ನಿಮ್ಮ ಕೆಲಸ ಆಗುತ್ತಾ ಇಲ್ವಾ ಅನ್ನುವಂಥದ್ದು ಕಾನೂನು ಪ್ರಕಾರವಾಗಿ ನಿಮಗೆ ಮಾಹಿತಿ ಇಲ್ಲೇ ಸಿಗುತ್ತೆ. ಎರಡನೇದಾಗಿ ಆಗುತ್ತಾ ಅನ್ನುವಂಥ ಮಾಹಿತಿ ನಿಮಗೆ ಖಚಿತ ಆದರೆ ಆ ಕೆಲಸ ಹಾಗೇ ಆಗುತ್ತೆ. ಆವಾಗ ನೀವು ನಿಮಗೆ ಕಾನೂನಿನ ಒಂದು ಮಾಹಿತಿ ಸಿಕ್ಕಾಗ ಆಗ ನಿಮಗೆ ಒಂದು ಭರವಸೆ ಬರುತ್ತೆ. ಅವಾಗ ಎಲ್ಲೂ ಸಹ ನಿಮಗೆ ಲಂಚ ಕೊಡಬೇಕು ಅನ್ನುವಂಥದ್ದು ಅದು ಬರೋದೇ ಇಲ್ಲ, ಮೈಂಡಿಗೆ ಬರೋದಿಲ್ಲ. ಆಮೇಲೆ ಯಾರಿಗಾದ್ರೂ ಮಧ್ಯವರ್ತಿಗಳನ್ನ ಹಿಡ್ಕೊಂಡೇ ಹೋಗಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಆ ಕಾನ್ಸೆಪ್ಟೇ ಬರೋದಿಲ್ಲ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಗಮನಿಸ್ತಾ ಇದ್ದೀನಿ, ನಮ್ಮ ಆಫೀಸ್ಗಳಲ್ಲಾಗ್ಲಿ ಇಲ್ಲಾಗ್ಲಿ ಈಗ ಮಧ್ಯವರ್ತಿಗಳು ಬಹಳ ಕಡಿಮೆ ಆಗಿದ್ದಾರೆ. ಯಾಕಂದ್ರೆ ಅದು ಯಾರು ಬರ್ತಾರೆ ಏನು ಅಂತದ್ದು ಈಗಾಗಲೇ ಮಾನ್ಯ ಶಾಸಕರೇ ನಮ್ ಕಾಂದಿದ್ದಾಗ ಕೊಟ್ರೆ ನಾವು ಜವಾಬ್ದಾರ ಇಲ್ಲ ಅಂತ, ಅದು ಬಹಳ ಸತ್ಯವಾದ ಮಾತು. ಇಲ್ಲಿ ಏನಾಗುತ್ತೆ ಈಗ ನಾನು ಗಮನಿಸಿದ ಹಾಗೆ ಇವತ್ತು ಜನಗಳು ಸಾರ್ವಜನಿಕರೇ ನೇರವಾಗಿ ನಮ್ಮ ಕಚೇರಿಗೆ, ನನ್ನ ವೈಯಕ್ತಿಕವಾಗಿ ಅನುಭವಕ್ಕೆ ಬಂದ ಹಾಗೆ ಸಾರ್ವಜನಿಕರೇ ನೇರವಾಗಿ ಬಂದು ಕೇಳುವಂಥದ್ದು ಈಗ ಆ ರೂಢಿ ಆಗ್ತಾ ಇದೆ. ಇಲ್ಲೂ ಸಹ ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಕೂತು ಪ್ರತಿ ವಾರ ವಾರನೂ ಸಹ ಬಂದು ಇಲ್ಲಿ ಕಂಪ್ಲೇಂಟ್ಸ್ ಹೇಳ್ತಾ ಇದ್ದೀರಾ, ಮತ್ತೆ ನಿಮ್ಮ ಕೆಲಸಗಳ ಬಗ್ಗೆನೂ ಸಹ ನೀವು ಇಲ್ಲಿ ಮಾಹಿತಿಯನ್ನು ಸಹ ಪಡ್ಕೊಂಡು ಹೋಗ್ತಾ ಇದ್ದೀರಾ. ಅಲ್ಲಿಗೆ ಎಲ್ಲೋ ಒಂದು ಭಾಗದಲ್ಲಿ ನಿಜವಾಗ್ಲೂ ಭ್ರಷ್ಟಾಚಾರ ಹೊರಡುತ್ತೆ, ದಲ್ಲಾಳಿಗಳು ಯಾರು ಮಧ್ಯವರ್ತಿಗಳು ಇರ್ತಾರೆ ಅವರೂ ಸಹ ಹೊರಟೋಗ್ತಾರೆ. ಈ ರೀತಿ ಶೋಷಣೆ ತಪ್ಪುತ್ತೆ. ಹಾಗಾದ್ರೆ ನಮ್ಮ ಉದ್ದೇಶ ಏನು? ಈ ಜನಸಂಪರ್ಕ ಸಭೆ ಉದ್ದೇಶ ಏನು? ಹಾಗಾದ್ರೆ ನಮ್ಮ ಉದ್ದೇಶ ಏನು? ಇದು ಪ್ರಶ್ನೆ ನಮ್ಮ ಮುಂದೆ ಇಟ್ಟಾಗ ನಮ್ಮ ನಿಮ್ಮ ನಡುವೆ ಏನು ಇದೆ ವ್ಯತ್ಯಾಸ? ನಮ್ಮ ನಿಮ್ಮ ನಡುವೆ ಏನು? ನಾವು ಕಾನೂನುಬದ್ಧವಾಗಿ ನಿಮ್ಮ ಕೆಲಸಗಳನ್ನ ಮಾಡಿಕೊಡ್ಲಿಕ್ಕೆ ನಾವು ಇರುವಂಥದ್ದು. ಇದನ್ನ ನಾವು ನಿಮಗೆ ತಲುಪಿಸ್ಲೇಬೇಕು. ಹಾಗಾಗಿ ಇವತ್ತು ನೀವು ಇಲ್ಲಿಗೆ ಬಂದಿದ್ದೀರಾ, ನಾನು ಹೇಳಿದ್ನಲ್ಲ, ಏನಾದ್ರು ಅಸಹಕಾರ ಇಟ್ಕೊಂಡ್ರೆ, ಇಲ್ಲ ನಿಮ್ದು ಏನೋ ಒಂದು ವೈಯಕ್ತಿಕ ಸಮಸ್ಯೆ ಇದ್ರೆ, ಇಲ್ಲ ಏನಾದ್ರು ಬಂಧು ಬಳಗದ ಮನೆಗೆ ಹೋದ್ರೆ ಅವತ್ತು ಬರೋಕ್ಕಾಗಲ್ಲ. ಇಲ್ಲಿ ವಾರಕ್ಕೆ ಒಂದ್ಸಲಿ ಮಾತ್ರ. ಇಲ್ಲಿ ಎರಡು ಆಪ್ಷನ್ ಇದೆ ಈಗ ನಿಮ್ಗೆ, ಎರಡು ಆಯ್ಕೆಗಳಿದಾವೆ. ಮೊದಲನೇ ಆಯ್ಕೆ ಇಲ್ಲಿ ಈ ಜಾಗ, ಇನ್ನೊಂದು ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಹೇಗೆ? ಬಹಳ ಚಂದ ಅಲ್ವಾ ಇದು? ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ನೇರವಾಗಿ ಇಲ್ಲಿ ಏನ್ ಬರ್ತಿರೋ ಜನ ಅದು ಇನ್ನ ಡಬಲ್ ಆಗುತ್ತೆ ಅಲ್ಲಿ. ಯಾಕಂದ್ರೆ ನಾವೇ ನಿಮ್ಗೆ ಹತ್ರದಲ್ಲಿ ಬಂದಾಗ ಹತ್ರದಲ್ಲಿರುವಂತ ಸಮಸ್ಯೆಗಳು ಗೊತ್ತಾಗ್ತವೆ, ಜೊತೆಗೆ ಅಲ್ಲಿ ನಿಮ್ಮ ಗ್ರಾಮದಲ್ಲಿ ಏನ್ ಅವಶ್ಯಕತೆ ಇದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಮತ್ತೆ ಆಮೇಲೆ ಯಾವುದೇ ರೀತಿಯಾದಂತಹ ಮಧ್ಯವರ್ತಿಗಳು ಭ್ರಷ್ಟಾಚಾರದ್ದು ಸುಳಿಯದೇ ಇಲ್ಲ.
ಇದು ಬೇಕಾಗಿರೋದು ಆಡಳಿತ ವ್ಯವಸ್ಥೆಯಲ್ಲಿ. ಜನಗಳಿಗೆ ಆಡಳಿತ ಹೇಗೆ ಇರಬೇಕು ಅಂದ್ರೆ ಹಿತವಾಗಿರಬೇಕು. ನೋಡಪ್ಪ, ನಮ್ಮ ಕೆಲಸ ಚೆನ್ನಾಗಾಯಿತು ಅಂತ ಅವ್ರಿಗೆ ಭರವಸೆ ಬರಬೇಕು, ಫೀಲ್ ಆಗಬೇಕು. ಆ ರೀತಿಯಾದಂಥ ಆಡಳಿತವನ್ನ ಕೊಡ್ಲಿಕ್ಕೆ ಒಂದು ವಿನೂತನವಾದಂಥ ಕಾರ್ಯಕ್ರಮ, ಹೊಸ ಆಲೋಚನೆ. ಎಲ್ಲೂ ರಾಜ್ಯದಲ್ಲಿ ಯಾರೂ ಇಂಥ MLA ಸಾಹೇಬ್ರುಗಳು ಯಾರು ಮಾಡಿಲ್ಲ. ಫಸ್ಟ್ ಟೈಮ್ ನಮ್ಮ ಚಿಕ್ಕನಾಯಕನಹಳ್ಳಿ MLA ಸಾಹೇಬರು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇದೊಂಥರ ವಿನೂತನ ಕಾರ್ಯಕ್ರಮ. ವಿನೂತನ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ನೇರವಾಗಿ ಸರ್ಕಾರದ ಸೌಲಭ್ಯಗಳು ಸಹ ನೇರವಾಗಿ ರೀಚ್ ಆಗುತ್ತೆ. ನಾನು ಇಲ್ಲಿ ಸುಮಾರು ಸಲ ಗಮನಿಸಿದ್ದೀನಿ, ಸಾಹೇಬ್ರು ಜೋಬಿಂದ ತೆಗೆದು ವೈಯಕ್ತಿಕವಾಗಿ ಸಾಲ, ಇದು ಯಾವುದೋ ವೈಯಕ್ತಿಕವಾಗಿ ಸಹಕಾರ ಕೊಡ್ತಾ, ವೈಯಕ್ತಿಕವಾಗಿ ಸಹಕಾರವನ್ನು ಕೊಡ್ತಾ ಇರ್ತಾರೆ. ಹಾಗಾಗ್ಬಿಟ್ಟು ನಾ ಯಾಕಂದ್ರೆ ನಾನು ಗಮನಿಸಿದ್ದೀನಿ, ಯಾಕಂದ್ರೆ ದೇವಸ್ಥಾನಕ್ಕೆ ಏನಾದ್ರು ಒಂದು ಬೇಕು ಅಂದ್ರೂ ಸಾಹೇಬ್ರು ಕೊಡ್ತಾರೆ, ಏನಾದ್ರು ಲ್ಯಾಪ್ಟಾಪ್ ಬೇಕಂದ್ರೂ ಇದು ಕೊಡ್ತಾರೆ, ಯಾರೋ ಹಾಸ್ಟೆಲಿಗೆ ಮಗುಗೆ ಬೇಕಂದ್ರೂ ಅದು ಅಲ್ಲಿ ಇಮಿಡಿಯೇಟಾಗಿ ಫೋನ್ ಮಾಡಿ ಅವ್ರಿಗೂ ಕೊಡ್ತಾರೆ. ಮತ್ತೆ ಇಷ್ಟೆಲ್ಲಾನು ಸಹ ಅವರು ಸರ್ಕಾರಿ ಕೆಲಸದ ಜೊತೆಗೆ ಅವರು ವೈಯಕ್ತಿಕವಾಗಿಯೂ ಸಹ ಒಂದು ಸೇವೆಯಲ್ಲಿ ತೊಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾದ್ದು ಜನಗಳು ಇದನ್ನ ಚೆನ್ನಾಗಿ ಬಳಸ್ಕೋಬೇಕು, ಚೆನ್ನಾಗಿ ಬಳಸ್ಕೋಬೇಕು. ನೀವು ನಿಮ್ಮ ಕೆಲಸ.